ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath. ಇವತ್ತು ನಾನು ಯಾರೋ ರಚನಾ ಗೌಡ್ರ ತೋಟದಲ್ಲಿದ್ದೇನೆ. ಅವ್ರ ಮಗ ಅವ್ರ ಕ್ಯಾಮ್ರಾ ಹಿಡಿತಾ ಇರೋದು. ಏನಪ್ಪ, ಮಲ್ತೇಶ್ ಅಲ್ಲ?
ಮಾಂತೇಶ್ ಅಂತ ಸರ್.
ಮಾಂತೇಶ್ ಅಂತ ಇವರು ಡಿಗ್ರಿ ಹೋಲ್ಡ್ರು.
ಹಾಂ.
ಅಡಿಕೆ ತೋಟದ ಬಗ್ಗೆ ಬಹಳ ಇವನಿಗೆ ಆಸಕ್ತಿ ಐತೆ. ಇವನು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ ಈಗ. ಆದ್ರೆ ಅಡಿಕೆನೇ ಇವನಿಗೆ ಜೀವ. ಅಂದ್ರೆ ನಾನು ಎಲ್ಲೋ ಕಂಪ್ನಿಯಲ್ಲಿ ಎಲ್ಲೋ ಕುತ್ಕೊಂಡು ವಿಡಿಯೋ ನೋಡ್ಬೇಕು, ನೀನು ನನ್ನ ನೋಡ್ಲೇಬೇಡ.
ಆಯ್ತು ಸರ್, ಆಗಲಿ.
ಇಲ್ಲೇ ಕುತ್ಕೊಂಡು ಮಾಡೋಕ್ಕಿಂತ ನಮ್ಮದೇ ಪ್ರಾಪರ್ಟಿ ಐತಲ್ಲ, ಒಂದು 8 ಎಕರೆ ಅಡಿಕೆ ತೋಟ ಐತಿ, ಯಾಕೆ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ಕೊಂಡು ಇಲ್ಲೇ ಇರ್ಬೋದು. ಈ ರೀತಿ ತುಂಬ ಬೆಂಗಳೂರಲ್ಲಿ ಇರ್ತಕ್ಕಂಥ ರೈತರು ಏನಿದ್ದೀರಿ, ರೈತರ ಮಕ್ಕಳು ನೋಡ್ತಿರ್ತೀರಿ. ಸರ್ ನಿಮ್ಮ ವಿಡಿಯೋ ನೋಡಿದ್ರೆ ಭಾಳ ಖುಷಿ ಆಗ್ತೈತೆ, ಎಷ್ಟು ಮೋಟಿವೇಶನ್ ಮಾಡ್ತೀರಿ. ಕರೆಕ್ಟಪ್ಪ, ಬರೀ 2 ಎಕರೆ ಇದ್ದರೆ ನೀನು ಅಲ್ಲಿ 20,000 ರೂಪಾಯಿ ಸಂಬಳ ತಗೊಳೋದು ಒಂದೇ, ಇಲ್ಲಿ ಸುಮ್ಮನೆ ಇಲ್ಲೊಂದು 30,000 ರೂಪಾಯಿ ಸಂಬಳ ತಗೊಳೋದು. ಅಂದರೆ 1 ಎಕರೆ ಅಡಿಕೆ ತೋಟ ಕರೆಕ್ಟಾಗಿ ಒಂದು 8-10 ವರ್ಷಕ್ಕೆ ಒಂದು 5-6 ಲಕ್ಷಕ್ಕೆ ಏನು ತೊಂದರೆ ಆಗಲ್ಲ, ಆರಾಮ್ಸೆ ಬರ್ತದೆ.
ನಿಜ ಸರ್. ನಿಜ ಸರ್, ನಿಜ.
ನೀನು ಅಲ್ಲಿ ಒಂದು ವರ್ಷ ಪ್ಯಾಕೇಜ್ ತಗೊಂಡ್ರೆ 5 ವರ್ಷ 5 ಲಕ್ಷ ದುಡಿಯೋಕ್ಕಾಗಲ್ಲ.
ಹಾಂ ಸರ್.
ಅದಕ್ಕೆ 1 ಎಕರೆ ಇದ್ರೂ ಕೂಡ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಬರ್ರಿ.
ಹಾಂ ಸರ್.
ಆ ಬೆಂಗಳೂರು ಆ ಕಡೆ ಎಲ್ಲ ವರ್ಕ್ ಮಾಡ್ತಿರಲ್ಲ, ಅದು ಪರ್ಮನೆಂಟ್ ಅಸೆಟ್ ಅಲ್ಲ, ಇದು ಪರ್ಮನೆಂಟ್ ಅಸೆಟ್ ಇದು. ಸೊ ಹಾಗಾಗಿ ನಿಮಗೊಂದು ಮೋಟಿವೇಶನ್ ಆಗಲಿ. ಓಕೆ, ಈ ವಿಡಿಯೋದಲ್ಲಿ ರಂಜಕ ಗೊಬ್ಬರದ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ಬಿಡ್ತೀನಿ ನಾನು.
ಹಾಂ.
ಅದಕ್ಕೆ ಇದೊಂದು ಶಾಂಪಲ್ ಗಿಡ ತಗೊಂಡೀನಿ, ಕರೆಕ್ಟಾಗಿ ಇಲ್ಲ ಐತೆ, ಹಿಡಿಮುಂಡಿಗೆ ರೋಗ ಥರ ಐತೆ. ಈಗ ನೋಡಿ, ರಂಜಕ ಗೊಬ್ಬರವು ಭಾರತದಲ್ಲಿ ಏನು ನಾವು ರಂಜಕ ಗೊಬ್ಬರ ಯೂಸ್ ಮಾಡ್ತೀವಲ್ಲ, ಅದು ಈ ರಂಜಕ ಗೊಬ್ಬರದ ಒಂದು ಏನು ರಾಸಾಯನಿಕ ಲಕ್ಷಣಗಳು ಅಂದರೆ ಇವತ್ತು ಆಧುನಿಕ ಕೃಷಿ ಪದ್ಧತಿಯಲ್ಲಿ ರಂಜಕದ ಒಂದು ಹೆಂಗೆ ಅದ್ರ ಗೊಬ್ಬರದ ಮಹತ್ವ, ಅದರ ಅಂದ್ರೆ ರಾಸಾಯನಿಕ ಗುಣಧರ್ಮಗಳೇನು, ಭೌತಿಕ ಗುಣಧರ್ಮಗಳೇನು, ಮತ್ತು ಜೈವಿಕ ಗುಣಧರ್ಮಗಳು ಏನು, ಮತ್ತು ಇದನ್ನು ಸುಸ್ಥಿರ ಒಂದು ಕೃಷಿ ಮಾಡ್ಬೇಕಂತಂದ್ರೆ ಹೆಂಗೆ ನಾವು ಅದನ್ನು ಅಳವಡಿಸ್ಕೊಳ್ಬೇಕು ಮತ್ತು ನಿರ್ವಹಣೆ ಹೆಂಗೆ ಮಾಡಬೇಕು. ನೋಡಿ, ರಂಜಕವು ಏನಪ್ಪ ಅಂತ ಅಂದರೆ ನಮ್ಮ ಭಾರತದಲ್ಲಿ ಹೆಚ್ಚಾಗಿ ಇದನ್ನು ಉತ್ಪಾದನೆ ಮಾಡೋದು ಕಷ್ಟ. 80% 90% ನಾವು ಬೇರೆ ದೇಶವನ್ನೇ ಅವಲಂಬನೆ ಆಗಿದ್ದೇವೆ. ಯಾವ್ಯಾವ ದೇಶ ಅಂತ ಅಂದರೆ ಈಜಿಪ್ಟ್ ರಾಷ್ಟ್ರಗಳಿಂದ ತರಿಸ್ಕೊಳ್ತೀವಿ, ಮೊನಾಕೋ ರಾಷ್ಟ್ರದಿಂದ ತರಿಸ್ಕೊಳ್ತೀವಿ, ಚೀನಾದಿಂದನೂ ತರಿಸ್ಕೊಳ್ತೀವಿ. ನಾವು ಬೇರೆ ದೇಶದ ಮೇಲೆ ಅವಲಂಬನೆ ಆಗಿದ್ದೀವಿ. ಸೊ ಈ ರಂಜಕ ಮತ್ತೆ ನಾವು ಹೇಳ್ಬೇಕಂತ ಅಂದರೆ ಪೋಷಕಾಂಶಗಳಲ್ಲಿ 19 ಆಹಾರ ಪದಾರ್ಥಗಳಲ್ಲಿ ಎರಡನೇ ಪ್ರಧಾನವಾಗಿರ್ತಕ್ಕಂಥ ಒಂದು ಪೋಷಕಾಂಶ ಯಾವ್ದಾಗೈತೆ ಅಂದರೆ ರಂಜಕ ಆಗೈತೆ. ಈ ರಂಜಕ ನಾವು ಆಲ್ಮೋಸ್ಟ್ ಆಲ್ ಎಲ್ಲಿ ಸಿಗ್ತತೆ ಅಂದರೆ ಫಾಸ್ಫೇಟ್ ಖನಿಜಗಳ ರೂಪದಲ್ಲಿ ಸಿಗ್ತತೆ. ಖನಿಜಗಳಂದ್ರೆ ಕಬ್ಬಿಣ, ಮೆಗ್ನೀಷಿಯಮ್ಮು, ಈ ರೀತಿ ಬೇರೆ ಬೇರೆ ಇರತಕ್ಕಂಥ ಖನಿಜಾಂಶಗಳಿರ್ತಾವಲ್ಲ, ಅವು ಮೈಕ್ರೋನ್ಯೂಟ್ರಿಯೆಂಟ್, ಬಟ್ ಖನಿಜಗಳಂತ ಕರಿತೀವಿ. ಅದಿರಿಗೆ ನಾವು ಫಾಸ್ಫೇಟ್, ಈಗ ರಾಕ್ ಫಾಸ್ಫೇಟ್ ಸಿಗ್ತದೆ, ಅದು ಮೂಲ ಅದಿರೋದು ರಾಕ್ ಫಾಸ್ಫೇಟ್. ಅದನ್ನು ತಗೊಂಡು ನಾವು ಎಕ್ಸ್ಟ್ರಾಕ್ಟ್ ಮಾಡಿಬಿಟ್ಟು ರಂಜಕವನ್ನು ನಾವು DAP ಗೊಬ್ಬರ ಆಗಲಿ, SSP ಆಗಲಿ, ಮತ್ತು TAP ಆಗಲಿ, ಈ ರೀತಿ ವಿಭಿನ್ನ ರೀತಿಯ ಗೊಬ್ಬರಗಳನ್ನಾಗಿ ಕನ್ವರ್ಟ್ ಮಾಡ್ತೀವಿ. ನೋಡಿ, ಇಲ್ಲಿ ಈ ರಂಜಕ ಬಹಳ ಮುಖ್ಯವಾಗಿ ಏನು ಕೆಲಸ ಮಾಡ್ತತಪ್ಪ ಇದು? ರಂಜಕ ಬಹಳ ಮುಖ್ಯವಾಗಿ ಬೇರುಗಳನ್ನು ಸರಿಯಾಗಿ ಬೆಳೆಯೋದಕ್ಕೆ ಬೇಕು. ಬೇರುಗಳು ಅಗಲವಾಗಿ ಬೆಳಿಬೇಕು. ಈಗ ಬುಡಕ್ಕೆ ನಾವು ಹಾಕ್ತೀವಿ ಗೊಬ್ಬರ, ಇಲ್ಲಿಂದನೇ ಬಂದ್ಬಿಡೋಣ. ಈಗ ಬೇರುಗಳು ಏನು ಮಾಡ್ತೀವಿ, ಯಾವುದೇ ಬಿತ್ತನೆ ಸಮಯದಲ್ಲಿ ನಾವು DAP ಗೊಬ್ಬರಗಳನ್ನು ನಾವು ಶಿಫಾರಸು ಮಾಡ್ತೀವಿ. ಯಾಕೆ ಅಂತಂದರೆ ರಂಜಕ ಭೂಮಿಯಲ್ಲಿ ಚಲನೆಗೊಳ್ಳಲ್ಲ, ಅದು ಅಲ್ಲೇ ಇರ್ತತೆ. ಅಂದ್ರೆ ಭೂಮಿ ಮಣ್ಣಿನಲ್ಲಿ ಚಲನೆ ಆಗಲ್ಲ, ಬಟ್ ಗಿಡಗಳಲ್ಲಿ ಚಲನೆ ಆಗ್ತದೆ. ಅಲ್ಲೇ ಇರೋದ್ರಿಂದ ಏನಾಗ್ತತೆ ಅಂತಂದ್ರೆ ಬೇರುಗಳು ಬೇಗ ಬೇಗ ಮಣ್ಣಿಗೆ ಅದು ರಂಜಕ ಕರಗಿ ಬಿಡ್ತತೆ, ಬೇರುಗಳು ಬೆಳೆಯೋದಕ್ಕೆ ಆಸ್ಪದ ಆಗ್ತತೆ. ಸೊ ಬೇರು ಬೆಳೀತಾ ಬೆಳೀತಾ ಬಂತು. ಮತ್ತೆ ಇದರ ನೆಕ್ಸ್ಟ್ ಕಾಂಡಗಳು ಚೆನ್ನಾಗಿ ಬೆಳಿಬೇಕಂದ್ರೆ ಇದ್ರ ಮಹತ್ವ ಇಂಪಾರ್ಟೆಂಟು. ನೆಕ್ಸ್ಟ್ ಎಲೆಗಳು ಚೆನ್ನಾಗಿ ಬೆಳಿಬೇಕಂದ್ರೆ ಅದ್ರ ಮಹತ್ವ ಇಂಪಾರ್ಟೆಂಟು. ನೆಕ್ಸ್ಟ್ ಗೊಂಚಲು ಬಿಡಬೇಕಂದ್ರೆ ಅದು ಮಹತ್ವ ಇಂಪಾರ್ಟೆಂಟು. ತೆನೆ ಕಟ್ಟಬೇಕು, ಕಾಳುಗಳ ಸಂಖ್ಯೆ ಜಾಸ್ತಿ ಆಗಬೇಕು, ಹೂಗಳ ಸಂಖ್ಯೆ ಜಾಸ್ತಿ ಆಗಬೇಕು, ಮೊಗ್ಗು ಬರಬೇಕು, ಎಲೆಗಳು ಹೊಸದಾಗಿ ಬರಬೇಕು. ಸೊ ಇವೆಲ್ಲವೂ ಮಾಡ್ಬೇಕಂದ್ರೆ ರಂಜಕದ್ದು ತುಂಬ ಇಂಪಾರ್ಟೆಂಟ್ ಆಗಿರ್ತತೆ. ಮತ್ತೆ ನಾವು ರಂಜಕವನ್ನ ಏನು ಮಾಡ್ಬೋದಂತ ಅಂದ್ರೆ ಈಗ ಇವುಗಳಲ್ಲಿ ಬೇರೆ ಬೇರೆ ವಿಭಿನ್ನ ರೀತಿಗಳಿದಾವೆ. ಅಂದ್ರೆ ಈಗ ರಾಸಾಯನಿಕ ಗುಣಧರ್ಮಗಳ ಬಗ್ಗೆ ನೋಡೋಣ. ರಾಸಾಯನಿಕಗಳಲ್ಲಿ ನಾವೇನ್ ಮಾಡ್ತೀವಿ, ಈಗ ರಂಜಕ ಯಾವುದೋ ತಗೊಂಬಂದು ಹಾಕ್ತೇವೆ ಅಂತ ಅಂದ್ರೆ ಇದರಲ್ಲೂ ಕೂಡ ಬೇಗ ಕರಗ್ತಕ್ಕಂಥ, ಸುಲಭವಾಗಿ ಕರಗ್ತಕ್ಕಂಥ ರಂಜಕಗಳಿದಾವೆ. SSP ಆಗಿರೋದು, DAP ಆಗಿರ್ಬೋದು. ನೆಕ್ಸ್ಟ್ ಈಸಿಯಾಗಿ ಅಂದ್ರೆ ಇನ್ನೊಂದು ತಕ್ಷಣ ಕರಗ್ತಕ್ಕಂಥವು SSP DAP ಗೊಬ್ಬರ ಅಂತೀವಿ. ಸುಲಭವಾಗಿ ಕರಗ್ತಕ್ಕಂಥ ಗೊಬ್ಬರ ವಿಂಗಡಣೆ ಆಗಿರೋದು, ಮತ್ತೆ ಇನ್ನೊಂದು ಕರಗದೇ ಇರ್ತಕ್ಕಂಥ ಪ್ರಭೇದ ಆಗಿರೋದು. ಮೂರು ರೀತಿ ಪ್ರಭೇದಗಳನ್ನ ನಾವು ಚೂಸ್ ಮಾಡ್ತೇವೆ ಇದರಲ್ಲಿ. ನೋಡಿ, ರಂಜಕದ್ದು ಎಷ್ಟು ಮಟ್ಟಿಗೆ ನಿಮಗೆ ಹೇಳಿದೆ ನಾನು, ಯಾವ್ಯಾವ ಪತ್ರಗಳೇನಂತ ಏನೇನು ಮಾಡ್ತೈತೆ. ಶಕ್ತಿವರ್ಧಕ ಅಂದ್ರೆ ಕೋಶಗಳು ಬೆಳಿಬೇಕಂದ್ರೆ ಅದ್ರ ಬೇಕಾಗ್ತದೆ. ನೆಕ್ಸ್ಟು ಏನೋ ಒಂದು ಎಲೆಗಳು ಕೋಶ ವಿಭಜನೆ ಆದ್ರೂ ಬೇಕಾಗ್ತದೆ, ಶಕ್ತಿ ವರ್ಧನೆ ಬೇಕಾಗ್ತದೆ. ಈಗ ಸೂರ್ಯನ ಶಕ್ತಿಯನ್ನ ರಾಸಾಯನಿಕ ಶಕ್ತಿಯಾಗಿ ಬದಲಾವಣೆ ಮಾಡ್ಬೇಕಂತ ಅಂದ್ರೆ ನಿಮಗೆ ರಂಜಕ ಅತ್ಯುತ್ತಮವಾಗಿ ಬೇಕೇ ಬೇಕು. ಸೊ ಈ ರಂಜಕದ ಇಷ್ಟೆಲ್ಲ ನಾವು ನೋಡ್ತಾ ಹೋದಾಗ ಇದರ ರೋಲು, ಇವೆಲ್ಲ ಉಪಯೋಗಗಳಂತ ಹೇಳಿದೆ. ಇನ್ನೊಂದು ಭಾರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ, ಇದು ದೂರ ಆದ್ರೆ ಹತ್ರದಿಂದ ಬಂದು ಹಿಡಿಬೇಕಾ. ಈಗ ಭಾರಿ ಇಂಪಾರ್ಟೆಂಟ್ ನಾನು ಹೇಳೋದು ನೋಡಿ, ರಂಜಕವನ್ನ ನಾವು ತಗೊಬಂದು, ರಂಜಕ ಏನಂತ ಅಂದ್ರೆ ಒಂದು 100% ಭೂಮಿಯಲ್ಲಿ ಇತ್ತು ಅಂದ್ರೆ ಗಿಡ ಏನ್ ಮಾಡ್ತತೆ ಅಂದ್ರೆ ಬರೀ ಒಂದು 10ರಿಂದ 20% ಅಷ್ಟೇ ಇದು ಜೀವಿತಾವಧಿಯಲ್ಲಿ ಇದು ಉಪಯೋಗ ಮಾಡ್ಕೊಳ್ಳೋದು. ಇನ್ನು ಉಳಿದಿದ್ದೆಲ್ಲ ಮಣ್ಣಿನಲ್ಲಿ ಏನಾಗ್ತತೆ ಅಂತ ಅಂದ್ರೆ ಫಾಸ್ಫರಸ್ ಫಿಕ್ಸೇಷನ್ ಆಗ್ತತೆ, ರಂಜಕದ ಸ್ಥಿರೀಕರಣ ಆಗ್ತತೆ. ಹಂಗಾರೆ ರಂಜಕದ ಸ್ಥಿರೀಕರಣ ಅಂತ ಅಂದ್ರೆ ಏನಪ್ಪಾ ನೋಡಿ, ಈ ರಂಜಕಗೂ ಮತ್ತೆ ಮಣ್ಣಿನ ರಸಸಾರಕ್ಕೂ ಬಹಳ ಅವಿನಾಭಾವ ಸಂಬಂಧ ಐತಿ. pH value ಮಣ್ಣಿಂದ ಏನಾದರೂ 6 ಪಾಯಿಂಟ್ಗಿಂತ ಕೆಳಗಡೆ ಇತ್ತು ಅಂತ ಅಂದ್ರೆ ಇದೇ ರಂಜಕ ಕಬ್ಬಿಣ ಜೊತೆಗೆ ಸೇರಿದ್ರೆ ಕಬ್ಬಿಣದ ಫಾಸ್ಫೇಟ್ ಆಗಿ ಕನ್ವರ್ಟ್ ಆಗ್ತದೆ, ಅಲ್ಯೂಮಿನಿಯಂ ಜೊತೆ ಸೇರಿದ್ರೆ ಅಲ್ಯೂಮಿನಿಯಂ ಫಾಸ್ಫೇಟ್ ಆಗಿ ಕನ್ವರ್ಟ್ ಆಗ್ತದೆ. ಅದು ಗಿಡಗಳಿಗೆ ಸಿಗದೇ ಇಲ್ಲ, ಅದು ಸ್ಟಿಕನ್ ಆಗಿ ಅಲ್ಲೇ ಕೂತ್ಕೊಳ್ತತೆ. ನಾ ಮೊದ್ಲಿಗೆ ಹೇಳಿದೆ, ಇದು ರಂಜಕ ಮಣ್ಣಿನಲ್ಲಿ ಚಲನೆ ಹೊಂದಲ್ಲ, ಅಲ್ಲೇ ಇರ್ತತೆ ಅಂತ. ನೆಕ್ಸ್ಟ್ ಎರಡನೇದು, ಇದು ಅಸಿಡ್ ಆಯ್ತು, 6 ಪಾಯಿಂಟ್ ಕೆಳಗಡೆ ಇರ್ತಕ್ಕಂತಹ ಮಣ್ಣಿಗೆ. 7.5ರ ಮೇಲೆ ಇತ್ತಪ್ಪ, ಕ್ಷೇರಿಯ ಮಣ್ಣಂತ ಕರಿತೀವಿ, ಅಲ್ಲಿ ಸುಣ್ಣದ ಅಂಶ ಜಾಸ್ತಿ ಇರ್ತದೆ. ಆ ಸುಣ್ಣ ಜೊತೆಗೆ ರಂಜಕ ಸೇರ್ತಂತಂದ್ರೆ ಕ್ಯಾಲ್ಸಿಯಂ ಫಾಸ್ಫೇಟ್ ಆಗಿ ಮತ್ತೆ ಗಟ್ಟಿಯಾಗಿ ಅಲ್ಲೇ ಕೂತ್ಕೊಳ್ತತೆ. ಮತ್ತೆ ಅಲ್ಲಿರ್ತಕ್ಕಂಥ ಮೆಗ್ನೀಷಿಯಂ ಜೊತೆಗೆ ಸೇರಿ ಮೆಗ್ನೀಷಿಯಂ ಫಾಸ್ಫೇಟ್ ಆಗಿ ಅಲ್ಲಿ ಕೂಡ ಮಣ್ಣನ್ನ ಹಾಳು ಮಾಡ್ತತೆ ಇದು.
ಸೊ ರಂಜಕವನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಎಷ್ಟು ಬೇಕು ಅಷ್ಟೇ ಉಪಯೋಗ ಮಾಡ್ಕೊಳ್ಬೇಕು. ಗಿಡಕ್ಕೆ ಬೇಕಾಗಿರೋದು ಕಡಿಮೆ. ನಮ್ಮ ರೈತರು ನನ್ನ ಅನುಭವ ತಗೊಂಡು ಸುರಿಯೋದ ರಂಜಕ ಜಾಸ್ತಿನ. ಹಂಗಾಗಿ ಇದು ಮಣ್ಣಿನಲ್ಲಿ ಸ್ಥಿರೀಕರಣವಾಗಿ ಒಂದ್ ಕಡೆ ಉಳಿದು ಬಿಡ್ತತೆ. ಸೊ ನೋಡ್ಕೊಂಡು ಮಣ್ಣಿನ ರಸಸಾರ ಅನುಗುಣವಾಗಿ ನಾವು ಬಳಸ್ಬೇಕು. ಈಗ ನೋಡಿ, ಇಲ್ಲೇನು ಹೇಳ್ತೀನಿ ನಾನು, ಈ ಗಿಡ ಸಮಸ್ಯಾತ್ಮಕ ಐತಿ. ಈಗ ಹಿಡಿಮಿಂಡಿಗೆ ರೋಗ ಬಿದ್ದೈತಿ ಇದಕ್ಕೆ. ನೋಡಿ, ಅಲ್ಲಿ ಏನಾಗ್ತತೆ, ರಂಜಕದ ಕೊರತೆ ಇತ್ತು ಅಂತ ಅಂದ್ರೆ ಬೇರುಗಳ ಸಂಖ್ಯೆ ಬಹಳ ಕುಂಠಿತವಾಗಿರ್ತತೆ. ಅಂದ್ರೆ ಆಳವಾಗಿ ಬೇರುಗಳು ಬೆಳೆಯಲ್ಲ, ಕುಂಠಿತವಾಗಿರ್ತವೆ ಬೇರುಗಳು, ಮತ್ತೆ ವಿಸ್ತಾರವಾಗಿ ಬೆಳೆಯೋದಿಲ್ಲ, ಫುಡ್ ಸರಿಯಾಗಿ ಗಿಡಗಳಿಗೆ ಸಿಗೋದಿಲ್ಲ. ಅಲ್ಲಿ ಒಟ್ಟಾರೆ ಏನಾದ್ರು ಬೇರಿನ ಬೆಳವಣಿಗೆ ಕಡಿಮೆ ಇರ್ತದೆ. ಇನ್ನೊಂದು ನೇರಳೆ ಬಣ್ಣನಲ್ಲಿ ಇರ್ತತೆ. ನೇರಳೆ ಬಣ್ಣ ಅದು ಕೊರತೆ ಆಗಿತ್ತು ಅಂತಂದ್ರೆ ನೇರಳೆ ಬಣ್ಣದಲ್ಲಿ ಅದನ್ನ ನಾವು ಗುರುತಿಸ್ಬೋದು, ಎಲೆಗಳು ಸರಿಯಾಗಿ ಬೆಳೆಯಲ್ಲ. ನೆಕ್ಸ್ಟ್ ಅದು ಕಡು ಕಡು ಹಸು ಕಡು ಇರತಕ್ಕಂಥ ಒಂದು ನೇರಳೆ ಬಣ್ಣವನ್ನು ಹೊಂದಿರ್ತತೆ. ಮೂರನೇದು ಏನು ಹೇಳ್ಬೋದು ಅಂತ ಅಂದ್ರೆ, ಇದರಲ್ಲಿ ಫ್ರೂಟ್ ಸೆಟ್ಟಿಂಗ್ ಅವು ಇವು ಸರಿಯಾಗಿ ಆಗಲ್ಲ ಅಂತ ಹೇಳ್ಬೋದು. ಮತ್ತೆ ನೇರಳೆ ಬಣ್ಣ ಆಯಿತು, ನೆಕ್ಸ್ಟ್ ಹಸಿರು ನೀಲಾಯಿತು, ಇನ್ನೊಂದು ಬೇರುಗಳು ಸರಿಯಾಗಿ ಬೆಳೆಯೋದಿಲ್ಲ, ಆಮೇಲೆ ಗಿಡದ ಪೂರೈಕೆಗೆ ಅದು ಆಗೋದಿಲ್ಲ, ಸೆಲ್ಸ್ ಮಲ್ಟಿಪ್ಲಿಕೇಶನ್ ಆಗಲ್ಲ, ಮತ್ತೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಶಕ್ತಿ ಪ್ರಸಾರ ಆಗಲ್ಲ, ಇವೆಲ್ಲವೂ ನ್ಯೂನತೆ ಆಗಿರ್ತದೆ. ನೋಡಿ, ಈ ಗಿಡ ಅದನ್ನೇ ಹೇಳ್ತತೆ. ಹೆಂಗ್ ಕಾಣ್ತತೆ ನಿಂಗೆ? ತುದಿ ಗರಿ ಎಲ್ಲ ಸ್ವಲ್ಪ ಕೂಡ್ಕೊಂಡತೆ.
ಹೌದು ಸರ್.
ಆ ಕೂಡ್ಕೊಂಡದ್ ಏನಂತಂದ್ರೆ ಕಾಪರ್ ಡೆಫಿಷಿಯನ್ಸಿ. ನೆಕ್ಸ್ಟ್ ಇನ್ನೆಲ್ಲ ಮುಡ್ಕೊಂಡತ್ ಅದೆಲ್ಲ, ಇದು ರಂಜಕ ಸರಿಯಾಗಿ ಸಿಗ್ತಾ ಇಲ್ಲ.
ಹೌದು ಸರ್.
ಮಣ್ಣಿನ pH ಸರಿ ಇಲ್ಲ ಅಂತ ಅಂದ್ರೆ ರಂಜಕನು ಕೂಡ ಅದು ಸರಿಯಾಗಿ ನಿಮಗೆ ಗಿಡಗಳು ಸಿಗಲ್ಲ. ಸೊ ಇವನ್ನೆಲ್ಲವೂ ಕೂಡ ಹೆಂಗ್ ಮಾಡ್ಬೋದು ಅಂತ ಅಂದ್ರೆ, ನಾವ್ ಹೆಂಗ್ ಹತೋಟಿ ಮಾಡ್ಬೋದು? ಹತೋಟಿ ಮಾಡ್ತಕ್ಕಂಥ ವಿಧಾನಗಳಲ್ಲಿ ನೋಡಿ, ಜೈವಿಕ ಅಂದ್ರೆ ನಡೆದ ಮೆಗ್ನೀಷಿಯಂ ಸಲ್ಫೇಟ್ ಆಗ್ಲಿ, ಮತ್ತೆ ಯಾವ್ದು ಕ್ಯಾಲ್ಸಿಯಂ ಸಲ್ಫೇಟ್ ಆಗ್ಲಿ, ನೆಕ್ಸ್ಟ್ ಇನ್ನೊಂದು ಅಲ್ಯೂಮಿನಿಯಂ ಸಲ್ಫೇಟ್ ಆಗಿ ಏನ್ ಕನ್ವರ್ಟ್ ಆಗ್ತತಲ್ಲ, ಅದನ್ನ ನಾವು ಫ್ರೀ ಆಗಿ ಕರಗಿಸ್ಬೇಕಲ್ಲ. ಕರಗಿಸ್ಬೇಕಂತ ಅಂದ್ರೆ ಏನೋ ಬ್ಯಾಕ್ಟೀರಿಯಾಗಳನ್ನು ಯೂಸ್, PSB ಅಂತ ಕರಿತೇವೆ, ರಂಜಕ ಕರಗಿಸುವ ಸೂಕ್ಷ್ಮಾಣು ಜೀವಿಗಳು PSB, ಅಂಥವುಗಳನ್ನ ಮಣ್ಣಿಗೆ ಬಿಡಬೇಕು. ಅವಾಗ ಏನಾಗ್ತತೆ, ಅಲ್ಲಿರ್ತಕ್ಕಂಥ ರಂಜಕವನ್ನ ಕರಗಿಸ್ಬಿಟ್ಟು ಮತ್ತೆ ಗಿಡಗಳಿಗೆ ಕೊಡ್ತತೆ. ನೆಕ್ಸ್ಟ್ ಎರಡನೇದು ಹಟ್ಟಿ ಗೊಬ್ಬರ, ದನಿ ಗೊಬ್ಬರ ಅಥವಾ ಆರ್ಗ್ಯಾನಿಕ್ ಗೊಬ್ಬರಗಳನ್ನ ನೀವು ಫೀಡ್ ಮಾಡೋದ್ರಿಂದ ಆ ಮೆಗ್ನೀಷಿಯಂ ಮತ್ತೆ ಅಲ್ಯೂಮಿನಿಯಂ, ಕ್ಯಾಲ್ಸಿಯಂ ಅನ್ನ ಅದು ತಟಸ್ಥವಾಗಿ ನೋಡ್ಕೊಳ್ತತೆ. ರಂಜಕ ಜೊತೆ ಬೆರಿಲಂಗ್ ತಟಸ್ಥ ನೋಡ್ಕೊಳ್ತತೆ. ಇದನ್ನ ನಾವ್ ಎಲ್ಲಿ ಗಮನಿಸ್ಬೋದು ಅಂತಂದ್ರೆ 6 ಪಾಯಿಂಟ್ ಇಂದ 7 ಪಾಯಿಂಟ್ ಎಲ್ಲಿ ಮಣ್ಣು ರಸಸಾರ ಸರಿಯಾಗಿರ್ತತೆ ಅದು ಗಿಡ ಚೆನ್ನಾಗಿ ಬೆಳೀತತೆ. ಇವು ಎಲ್ಲಿ ಏರುಪೇರಾಗಿರ್ತತೆ ಅಲ್ಲಿ ಬರಲ್ಲ. ಹಂಗಾರೆ ಇದ್ರಲ್ಲಿ ಏನು ಒಂದು ಡೌಟ್ ಬರ್ತದೆ ಅಂದ್ರೆ ನಿಮಗೆ 6.5ರಿಂದ ಕೆಳಗಡೆ ಕಬ್ಬಿಣ ಮತ್ತೆ ಏನೋ ಅಲ್ಯೂಮಿನಿಯಂ ಅದು ಟಾಕ್ಸಿಸಿಟಿಯಾಗಿ ವಿಷ ಆಗ್ತದೆ. ನೆಕ್ಸ್ಟ್ 7.5ರ ಮೇಲೆ ಕ್ಯಾಲ್ಸಿಯಂ ಮತ್ತೆ ಮೆಗ್ನೀಷಿಯಮ್ ಆಗ್ತದೆ. ಇವುಗಳನ್ನ ಏನ್ ಮಾಡ್ಕಂದ್ರೆ ಅದೇ ಜೈವಿಕ ಗೊಬ್ಬರಗಳನ್ನ ಯೂಸ್ ಮಾಡ್ಬೇಕು. ಆರ್ಗ್ಯಾನಿಕ್ ಗೊಬ್ಬರ ಯಾವುದು, ಹಟ್ಟಿ ಗೊಬ್ಬರ ಯೂಸ್ ಮಾಡಿ. ನೆಕ್ಸ್ಟ್ ಹೇಳಿದೆ PSBಗಳನ್ನು ಯೂಸ್ ಮಾಡಿ. ಮತ್ತೆ ಇನ್ನೊಂದು ರೀತಿ ಗೊಬ್ಬರಗಳು ಬರ್ತವೆ. ಈಗ ಏನೋ ಆಕ್ಸಾಲಿಕ್ ಆಸಿಡ್ ಆಗಿರ್ಬೋದು, ಸಿಟ್ರಿಕ್ ಆಸಿಡ್ ಆಗಿರ್ಬೋದು, ಲ್ಯಾಕ್ಟಿಕ್ ಆಸಿಡ್ ಆಗಿರ್ಬೋದು, ಇಂಥವುಗಳನ್ನು ಕೂಡ ನಾವು ಯೂಸ್ ಮಾಡೋದ್ರಿಂದ ಅದು ಅಸಿಡ್ ಆಗಿರೋದ್ರಿಂದ ಅಸಿಡಿಂದನೂ ಅದೇನು ಶಿಲೀಂಧ್ರಗಳು ಬಿಡುಗಡೆ ಮಾಡೋದ್ರಿಂದ ಸೊ ಅಲ್ಲಿ ಕೂಡ ರಂಜಕವನ್ನು ನಾವು ಸಮಗ್ರವಾಗಿ ನಿರ್ವಹಣೆ ಮಾಡ್ಬೋದು. ಇನ್ನು ಹೇಳ್ತಾ ಹೋದ್ರೆ ಸುಮಾರಷ್ಟು ಇದರಲ್ಲಿ ಹೇಳ್ಬೋದು. ಇಷ್ಟು ರೈತರಿಗೆ ಇಷ್ಟು ತಿಳುವಳಿಕೆ ಸಾಕು. ಅಂದ್ರೆ ರಂಜಕ ಹೆಚ್ಚು ಹಾಕೋದ್ರಿಂದನೂ, ಹೆಚ್ಚು ರಂಜಕ ಹಾಕೋದ್ರಿಂದ ಜಿಂಕ್ ಭೂಮಿಯಾಗಿರ್ತೈತಲ್ಲ, ಅದು ಜಿಂಕ್ ಜೊತೆ ಸೇರಿದ್ರೆ ಜಿಂಕ್ ಫಾಸ್ಫೇಟ್ ಕನ್ವರ್ಟ್ ಆಗ್ಬಿಡ್ತದೆ. ರಂಜಕ ಹೆಚ್ಚು ಹಾಕಿದ್ರೂ ಕಡಿಮೆ, ಕಡಿಮೆ ಹಾಕಿದ್ರೂ ಕಷ್ಟ. ಆ ಮಣ್ಣಿನಲ್ಲಿ ಎಷ್ಟೋ ಪ್ರಮಾಣದ ರಂಜಕ ಇದ್ರೂ ಕೂಡ 0.1% ಅಷ್ಟೇ ಅದು ತಗೊಳ್ಳೋದು. ಇನ್ನು ಉಳಿದದ್ದೆಲ್ಲ ಮಣ್ಣಲ್ಲೇ ಬಿಟ್ಟಿರ್ತದೆ. ಅಂದರೆ ಅದ್ರ ಜೀವಿತ ಇದ್ರಲ್ಲಿ 10ರಿಂದ 20% ತಗೊಂಡ್ರೆ ಇನ್ನು 80ರಿಂದ 85% ಭೂಮಿಗೆ ಡಿಪಾಸಿಟ್ ಆಗಿ ಉಳಿತೈತಿ. ರಂಜಕ ಭಾಳ ಕೇರ್ಫುಲ್ಲಾಗಿ ಮಾಡಬೇಕು. ಸೊ ಮಣ್ಣು ಪರೀಕ್ಷೆ ಅನುಗುಣವಾಗಿಯೇ ನೀವು ಏನೆಲ್ಲ ಮಾಡಬೇಕು ಅದನ್ನೇ ಹೇಳೋದು. ಮೇಜರಾಗಿ ಮಣ್ಣು ಪರೀಕ್ಷೆ ಅನುಗುಣವಾಗಿ ಮಾಡಬೇಕು. ನೋಡಿ, ಇವನ್ನೆಲ್ಲ ತಡೆಗಟ್ಟ ವಿಧಾನಗಳನ್ನು ನಾನು ಹೇಳಿದೆ. ಏನು ಮಾಡ್ಬೋದು ಅಂತ ಅಂದರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ರೂಲ್ ಮಾಡಿದ್ದಾರೆ, 4R ಅಂತ ರೂಲ್ ಮಾಡಿದ್ದಾರೆ. ಅಂದರೆ 4 ರೀತಿಯ ತತ್ವಗಳನ್ನು ಅಳವಡಿಸ್ಕೊಂಡ್ರೆ ನಾವು ಏನು ಮಾಡ್ಬೋದು, ಈ ರಂಜಕವನ್ನು ಮ್ಯಾನೇಜ್ಮೆಂಟ್ ಮಾಡ್ಬೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಒಂದೇದು ಏನಪ್ಪ ಅಂತ ಅಂದರೆ, ಈಗ ಸೋರ್ಸ್ ಅಂತ ಕರಿತೀವಿ, ರೈಟ್ ಟು ಸೋರ್ಸು ಅಂದರೆ ಸಂಪನ್ಮೂಲ, ಸರಿಯಾದ ಸಂಪನ್ಮೂಲ ಯಾವುದಂದ್ರೆ ಆ ಮಣ್ಣಲ್ಲಿ ಯಾವ ಬೆಳೆ ಬೆಳಿಬೇಕು ಯೋಗ್ಯ ಆಗಿರೋದು ಅದನ್ನು ಆಯ್ಕೆ ಮಾಡ್ಕೊಂಬೇಕು. ನೆಕ್ಸ್ಟು ದರ ಅಂತ ಕರಿತೀವಿ. ದರ ಅಂತ ಅಂದರೆ ಏನು, ರೈಟ್ ಟು ರೇಟ್ ಅಂತ. ಅದು ಏನಪ್ಪ ಅಂತ ಅಂದರೆ ಮಣ್ಣು ಪರೀಕ್ಷೆ ಅನುಗುಣವಾಗಿ ಗೊಬ್ಬರಗಳನ್ನು ಶಿಫಾರಸು ಮಾಡಬೇಕು. ನೆಕ್ಸ್ಟ್ ಮೂರನೇದು ಬಂದ್ಬಿಟ್ಟು ರೈಟ್ ಪ್ಲೇಸ್ಮೆಂಟ್ ಅಂತ ಕರಿತೀವಿ. ಅಂದರೆ ಯಾವ ಸ್ಥಳದಲ್ಲಿ ನಾವು ಗೊಬ್ಬರವನ್ನು ಸುಮ್ಮನೆ ಮೇಲ್ ಚೆಲ್ಲೋದ್ರಿಂದ ಅದು ಉಪಯೋಗ ಬರಲ್ಲ. ಡಿಗ್ ಮಾಡಿ ಹಾಕ್ಬೇಕು ಕೆಳಗಡೆ, ಒಂದು ಅರ್ಧ ಇಂಚು, ಒಂದು ಏನೋ 3ರಿಂದ 4 ಇಂಚು ಕೆಳಗಡೆ ಹಾಕ್ಬೇಕು. ಅದಕ್ಕೆ ಉಳುಮೆ ಮಾಡೋಕ್ಕಾರ ಬಿತ್ತನೆ ಮಾಡೋಕ್ಕಾರ ನಾವು ಅದನ್ನ ಕೆಳಗಡೆ ಹಾಕ್ತೀವಿ, ಎಲ್ಲೂ ಆ ಕಡೆ ಈ ಕಡೆ ಹೋಗ್ಬಾರ್ದು, ಅಲ್ಲೇ ನಿಂತ್ಕೊಂಡು ಗಿಡಗಳು ಸಿಗ್ಲಿ ಅಂತ. ಮತ್ತೆ ರೈಟ್ ಟೈಮಲ್ಲಿ ಹಾಕ್ಬೇಕು. ಯಾವ್ದೇನೋ ಅಂತಂದ್ರೆ ಸೂಕ್ತವಾದ ವಯಸ್ಸು. ಈಗ ಒಂದು ಮೆಕ್ಕೆಜೋಳ ತಗೊಳೋಣ, ನಾವು ಗೊಬ್ಬರ ಯಾವಾಗ NPK ಕೊಡ್ತೀವಿ ಅಂದ್ರೆ ಒಂದು ಬುಡದ ಗೊಬ್ಬರ ಕೊಡಬೇಕು. ಎರಡನೇದು ಒಂದು ತಿಂಗ್ಳಿಗೆ ಆದ್ಮೇಲೆ ಕೊಡಬೇಕು. ನೆಕ್ಸ್ಟ್ 1.5 ತಿಂಗ್ಳಿಗೆ ಕೊಡಬೇಕು. ಈಗ ಭತ್ತ ತಗೊಳ್ತೀವಿ, ಭತ್ತ ಅಂತ ಅಂದ್ರೆ ಹೆಂಗೆ ಮಾಡ್ತೀವಿ, ಒಂದು ಬುಡಕ್ಕೆ ಗೊಬ್ಬರ ಕೊಡ್ತೀವಿ, ಎರಡನೇದು ತೆಂಡೆ ಹೊಡಿಬೇಕಾದ್ರೆ ಕೊಡ್ತೀವಿ, ಮೂರನೇದು ಏನಂದ್ರೆ ಕಾಳು ಗರ್ಭಾವಸ್ಥೆಯಲ್ಲಿದ್ದ ಕೊಡ್ತೀವಿ. ಈಗ ಅಡಿಕೆ ತಗೊಂಡ್ರೆ ಅಡಿಕೆಯನ್ನ 2 ಭಾಗಗಳಲ್ಲಿ ಒಂದು ವರ್ಷದಲ್ಲಿ ಕೊಡಬೇಕು, ಅಕ್ಟೋಬರ್ ನವೆಂಬರ್ಗೆ ಮತ್ತೆ ಮೇ ಜೂನಿಗೆ ಕೊಡ್ಬೇಕು. ಹಿಂಗೆ ಹಂತ ಹಂತಗಳು ಕೊಡೋದ್ರಿಂದ ಈ 4R ರೂಲನ್ನು ನಾವು ನೋಡ್ಬೋದು. ನೋಡಿ, ಎಷ್ಟೆಲ್ಲ ಹೇಳ್ತಾ ಹೋದ್ರೆ ಹೋಗ್ಬೋದು. ಇದರಲ್ಲಿ ಏನಾಗ್ತದೆ ಅಂತ ಅಂದರೆ ರಂಜಕ ಭಾಳ ಅಮೂಲ್ಯವಾಗಿರ್ತಕ್ಕಂಥ ವಸ್ತು. ಅದನ್ನು ಕರೆಕ್ಟಾಗಿ ನಾವು ಬಳಕೆ ಮಾಡ್ಕೊಂಡ್ರೆ ಮಣ್ಣಿನ ಗುಣಧರ್ಮನೂ ಉಳಿತೈತೆ, ಮುಂದಿನ ಪೀಳಿಗೆಗೂ ಅನುಕೂಲ ಆಗ್ತತೆ. ಹೆಂಗೆ ಬೇಕಾದಂಗೆ ಯೂಸ್ ಮಾಡಿದ್ರೆ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತವೆ, ಆ ಗಿಡದ ಆರೋಗ್ಯ ಹಾಳಾಗ್ತೈತಿ, ಮಣ್ಣಿನ ಆರೋಗ್ಯ ಹಾಳಾಗ್ತೈತಿ. ಇದನ್ನೆಲ್ಲ ಹೆಂಗೆ ಹತೋಟಿ ಮಾಡೋದಂದ್ರೆ ವಿಜ್ಞಾನಿಗಳಾಗಲಿ, ಸರ್ಕಾರ ಆಗಲಿ, ನಮ್ಮಂಥ ಮಾರಾಟಗಾರರಾಗಲಿ, ರೈತರಾಗಲಿ ಇದನ್ನ ಸಮತೋಲನದಲ್ಲಿ ಮಾಡಿದರೆ ಸಮಗ್ರ ಸುಸ್ಥಿರವಾಗಿರ್ತಕ್ಕಂಥ ಕೃಷಿಯನ್ನು ನಾವು ಮಾಡ್ಬೋದು. ಇಷ್ಟು ಸಮಗ್ರವಾಗಿರ್ತಕ್ಕಂಥ ರಂಜಕದ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಅದೇ ವೈಜ್ಞಾನಿಕವಾಗಿ. ಮತ್ತು ಇದು ನಾನು ಏನು ಹೇಳಿದ್ದೀನಲ್ಲ, ಇವೆಲ್ಲ ನಮ್ಮ ಭಾರತ ಮತ್ತು ಕರ್ನಾಟಕದಲ್ಲಿ ರಿಸರ್ಚ್ ಮಾಡಿರ್ತಕ್ಕಂತಹ ಎಲ್ಲ ಮಾಹಿತಿ ಕರೆಕ್ಟ್ ಅನುಗುಣವಾಗಿ ಹೇಳಿದ್ದೀನಿ. ಯಾವುದೋ ಟೆಕ್ಸ್ಟ್ ಬುಕ್ಕಲ್ಲಿ ಬರ್ದದ್ದಲ್ಲ ಇದು, ನಾನು ಇಲ್ಲಿವರೆಗೆ ಹೇಳಿದ್ದು ರಿಸರ್ಚ್ ಮಾಡಿ ಪೂರ್ವವಾಗಿರೋ ಮಾಹಿತಿ ನಿಮಗೆ ಹೇಳಿದ್ದೀನಿ. ಸೊ ಧನ್ಯವಾದಗಳೊಂದಿಗೆ ನಿಮ್ಮ Sanjana Agro Traders Manjunath. ನಿಮಗೆ.
ಏ ಪಕ್ಕ.